ನಮ್ಮ ಹುಡುಗ ಬಂದಿದ್ದಾನ್ರಿ, 11 ಮಂತ್ಸ್ ಹುಡುಗಂಗೆ. ಬಟ್ ಮಮ್ಮಿ ಡ್ಯಾಡಿ ಸ್ವಲ್ಪ ಟೆನ್ಷನಲ್ಲಿದ್ದಾರೆ. ಯಾಕಂದರೆ ಇನ್ನೂ ಅವನು ಇಂಡಿಪೆಂಡೆಂಟ್ ಆಗಿ ಕ್ರಾಲಿಂಗ್ ಮಾಡ್ತಾ ಇಲ್ಲ. ಆ್ಯಂಡ್ ಕುತ್ಕೋತಾನೆ, ಬಟ್ ಒಕೇಶ್ನಲಿ ವಾಬ್ಲಿಂಗ್ ಆಗುತ್ತೆ, ಸ್ವಲ್ಪ ಬಿದೋಗ್ತಾನೆ. ಆ್ಯಂಡ್ ಕತ್ತು ಸ್ವಲ್ಪ ಲೇಟಾಗಿ ನಿಂತಿತ್ತು, ಕುತ್ಕೊಳ್ಳೋದು ಸ್ವಲ್ಪ ಲೇಟ್ ಆಯಿತು, ನಡೆಯೋದು ಈಗ ನಿಂತ್ಕೋತಾನೆ ಸಪೋರ್ಟ್ ಜೊತೆ, ಬಟ್ ಇನ್ನೂ ಸ್ಟೆಪ್ಸ್ ಹಾಕ್ತಾ ಇಲ್ಲ. ಸ್ವಲ್ಪ ಮೈಲ್ ಸ್ಟೋನ್ಸ್ ಲೇಟ್ ಆಗಿದೆ, ಡಿಲೇ ಆಗಿದೆ. ಬಟ್ ಬರ್ತ್ ಹಿಸ್ಟ್ರಿ ಕೇಳಿದಾಗ, ಏನಮ್ಮ ಹುಟ್ಟಿದಾಗ ಮಗು ಅತ್ತಿತ್ತಾ ಅಂದರೆ ಅತ್ತಿತ್ತು, ಏನು ಪ್ರಾಬ್ಲಮ್ ಇರಲಿಲ್ಲ, ಮಗುಗೆ ಉಸಿರಾಡೆಲ್ಲ ತೊಗೊಂಡಿದ್ದ, ಬ್ರೈನ್ ಪ್ರಾಬ್ಲಮ್ ಏನು ಬಂದಿಲ್ಲ ಅಂತ ಡಾಕ್ಟರ್ ಹೇಳಿದ್ರು. ಈಗ ನೋಡ್ತಾನೆ, ನಗ್ತಾನೆ, ರೆಕಗ್ನೈಸ್ ಎಲ್ಲ ಮಾಡ್ತಾನೆ, ಎಲ್ಲ ಚೆನ್ನಾಗಿದೆ. ಬಟ್ ಯಾಕೆ ಇಲ್ಲಿ ಲೇಟ್ ಆಗಿದೆ ಅಂದರೆ ಒಂದು ರೀಸನ್ ನಿಮ್ಗೆ ಹೇಳ್ತೀನಿ, ಕೆಲವು ಮಕ್ಕಳಲ್ಲಿ ಯಾಕೆ ಆಗುತ್ತೆ ಅಂತ. ಕೊಡಲ್ಲ, ಒಂದು ನಿಮಿಷ ನಿನ್ನ ಕೈ ಕೊಡು. See, look at his thumb. ಇಲ್ಲಿ ನೋಡಿ, ಎಷ್ಟು ಈಸಿಯಾಗಿ ಅವನಿಗೆ ಫೋಲ್ಡ್ ಮಾಡ್ಬೋದು, ಕಾಣಿಸ್ತಾ ಇದೆಯಾ? ಎಷ್ಟು ಈಸಿಯಾಗಿ ಅವನಿಗೆ ನೋವು ಆಗ್ತಿಲ್ಲ, ಏನೂ ಆಗ್ತಿಲ್ಲ, ಈಸಿಯಾಗಿ ನೋಡಿ. ನೀವು ಮಾಡಕ್ಕೆ ಹೋಗಿ ಟ್ರೈ ಮಾಡಿ, ಮುರಿದ್ಕೊಂಡ್ಬಿಡ್ತೀರಾ ಕೈನ. ಮಾಡಕ್ಕೆ ಮಾಡಬೇಡಿ, ನಿಮ್ಮ ಮಕ್ಳಿಗೆ ಮಾಡಕ್ಕೆ ಹೋಗ್ಬೇಡಿ. So this is called as very very flexible soft tissues, very very flexible body. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದು ನಾರ್ಮಲ್ ಆಗಿ ಎಲ್ಲ ಬೇಬೀಸ್ಗೂ ಮಾಡೋಕ್ಕಾಗಲ್ಲ. ಸೊ ಇದು ತುಂಬ ಸಾಫ್ಟ್ ಫ್ಲೆಕ್ಸಿಬಲ್ ಮಸಲ್ಸ್ ಇರೋದ್ರಿಂದ ಇಂಥ ಮಕ್ಕಳು 1 month 2 months late ಆಗಬಹುದು. ಗುಡ್ ನ್ಯೂಸ್ is, ಇಂಥ ಮಕ್ಕಳು ಯೋಗ ಜಿಮ್ನಾಸ್ಟಿಕ್ ಚೆನ್ನಾಗಿ ಮಾಡ್ತಾರ್ರಿ, ಜಿಮ್ಗೆ ಹೋಗೋದು ಬೇಡ. He can be very flexible. ಲೈಫಲ್ಲೂ flexible ಇರ್ತಾನಂತೆ, ವೈಫ್ ಜೊತೆನೂ ಫ್ಲೆಕ್ಸಿಬಲ್ ಇರ್ತಾನಂತೆ, ಸೊಸೈಟಿಲೂ ಫ್ಲೆಕ್ಸಿಬಲ್ ಇರ್ತಾನಂತೆ, ಬಾಡಿನೂ ಫ್ಲೆಕ್ಸಿಬಲ್. ಸೊ ಇಂಥ ಮಕ್ಕಳಲ್ಲಿ ಸ್ವಲ್ಪ delayedmilestones ಇರುತ್ತೆ, ಬಟ್ ಎಲ್ಲಾದರೂ ಅದು ಇರೋದಿಲ್ಲ. ಯಾವುದೇ ಮಗು 9-10 ಮಂತ್ಸಲ್ಲಿ ಕ್ರಾಲಿಂಗ್ ಮಾಡ್ತಾ ಇಲ್ಲ, 1 ಇಯರಲ್ಲಿ ನಿಂತ್ಕೋತಾ ಇಲ್ಲ, ಹೆಡ್ ಕಂಟ್ರೋಲ್ 6 ಮಂತ್ಸಲ್ಲೂ ಬಂದಿಲ್ಲ ಅಂದರೆ ದಯವಿಟ್ಟು ತೋರಿಸಿ, ಚೆಕಪ್ ಮಾಡಿಸಿ. Have said this before, let me say this again. ಈ ಕೇಸ್ ಯಾಕೆ ತೋರಿಸ್ತಾ ಇದೆ ಅಂದರೆ ಎಕ್ಸೆಪ್ಷನಲ್ ಕೇಸ್. ಮಕ್ಕಳಲ್ಲಿ ಸಾಫ್ಟ್ ಟಿಶ್ಯೂ, softmuscles ಇರೋದ್ರಿಂದ ಅವ್ರಿಗೆ ನಿಂತ್ಕೊಳ್ಳೋದು, ನಡೆಯೋದು ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. So don't worry, get an examination done. ಎಲ್ಲ ಚೆನ್ನಾಗಿದ್ರೆ ನೀವು ಚೆನ್ನಾಗಿರಿ, ನೀವು ಫ್ಲೆಕ್ಸಿಬಲ್ ಆಗಿರಿ ಲೈಫಲ್ಲಿ, ಅದು ಇಂಪಾರ್ಟೆಂಟ್. ರಿಜಿಡ್ ಆಗಬೇಡಿ. Okay, be happy. Thank you, bye bye, see you, take care.